ನಮಸ್ಕಾರ ಕರ್ನಾಟಕ. ನಿಜವಾಗ್ಲೂ Prashant sambargi ಅವ್ರು ಏನು ಮಾತಾಡಿದ್ದಾರೆ, ನನಗಂತೂ ಹಾರ್ಟ್ಫುಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮತ್ತು ಈ ಸ್ಯಾಂಡಲ್ವುಡ್ಡೇ ಮೌನವಾಗಿದೆ. ಅದೇ ನೇಹಾ ಹತ್ಯೆ ಪ್ರಕರಣ ಆಯ್ತಲ್ಲ ಧಾರವಾಡದಲ್ಲಿ, ಎಲ್ಲ ಒಂದಷ್ಟು ಸೆಲೆಬ್ರಿಟಿಗಳು ಸ್ಟೇಟ್ಮೆಂಟ್ ಕೊಟ್ಟರು. ಈಗ ಯಾರು ಮಾತಾಡ್ತಾ ಇಲ್ಲ, ಸೈಲೆಂಟ್ ಆಗಿದ್ದಾರೆ. ಆ ವಿಷಯನೂ ಪಕ್ಕಕ್ಕಿಡೋಣ. ಏನು ಅಂತ ಹೇಳಿದ್ರು ಅಂದರೆ, Prashant sambargi ಅವರು ಈ ರೇಣುಕಾ ಸ್ವಾಮಿನ ಮರ್ಡರ್ ಆಗಿದೆಯಲ್ಲ, ಈ D boss fans ಅಂತ ಏನಿದ್ದಾರೆ, ಆ ಒಂದು ಪಾಪನ ಕೈ ತೊಳ್ಕೊಳ್ಳೋದಕ್ಕೆ ಆ ರೇಣುಕಾ ಸ್ವಾಮಿ ಅವರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ. ಚಂದ ಎತ್ರಿ, ಭಿಕ್ಷೆ ಬೇಡ್ರಿ, ಆ ದುಡ್ಡನ್ನ ಆ ಹುಟ್ಟೋ ಮಗುಗೆ FD ಇಡಿ, ಆ ಒಂದು ಪಾಪನ ಇದ್ರಲ್ಲಾದ್ರೂ ತೊಳ್ಕೊಳ್ಳಿ. ಮಾಡಿರೋ ಕೆಲಸ ತುಂಬ ತಪ್ಪಿದೆ, ಇದ್ರಲ್ಲಾದ್ರೂ ಕೈ ತೊಳ್ಕೊಳ್ಳಿ. ಏನಿಷ್ಟು ಅಭಿಮಾನಿಗಳು ಹಾಗೆ ಹೀಗೆ ಅಂತ ಎಲ್ಲ ಬಂದು ಕಮೆಂಟ್ ಹಾಕ್ತೀರಾ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತೀರಲ್ಲ, ಎಲ್ಲ ಡಿಸ್ಟಿಕಲ್ಲೂ ಚಂದ ಎತ್ರಿ. ಆ ರೇಣುಕಾ ಸ್ವಾಮಿ ಹೆಂಡತಿಗೋಸ್ಕರ, ಆ ಮಗುಗೋಸ್ಕರ ಚಂದ ಎತ್ರಿ, ಈ ಪಾಪಗಳನ್ನೆಲ್ಲ ತೊಳ್ಕೊಳ್ಳಿ, ಇದ್ರಲ್ಲಾದ್ರೂ ಒಂದಷ್ಟು ತೃಪ್ತಿ ಪಡ್ಕೊಳ್ಳಿ. ನಿಜವಾಗ್ಲೂ ನನಗಂತೂ ಇದು ನಿಜವಾಗ್ಲೂ ಇಷ್ಟ ಆಯಿತು. ಮಾಡಿ ಚಂದ ಎತ್ತಿ, ಅದು 1 ಲಕ್ಷ ಬರುತ್ತೋ, 10 ಲಕ್ಷ ಬರುತ್ತೋ, 20 ಲಕ್ಷ ಬರುತ್ತೋ, 30 ಲಕ್ಷ ಬರುತ್ತೋ, ಆ ಮಗು ಏನು ಜನನ ಆಗುತ್ತೋ ಇಲ್ಲ ಆ ಹೆಣ್ಮಗು ಏನಿದೆ FD ಇಡಿ. ಇದು ಒಂದು ಒಳ್ಳೆ ಕೆಲಸ. ನಿಜವಾಗ್ಲೂ Prashant sambargi ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾ, ಇದು ನಿಜವಾಗ್ಲೂ ಒಳ್ಳೇದಾಗುತ್ತೆ, ಮಾಡಬೇಕು. ಇದು ಎಲ್ಲ darshan fan's ಏನಿದ್ದಾರೆ, ಒಂದು ಏನು ಸಂಘಟನೆಗಳು ಏನೇನಿದಾವೆ, ಎಲ್ಲರೂ ಈ ಒಂದು ಕೆಲಸ ಮಾಡಿದ್ರೆ ತುಂಬ ಒಳ್ಳೇದು, ತುಂಬ ಉತ್ತಮ ಅಂತ ನನಗೂ ಅನ್ನಿಸ್ತಿದೆ. ಕೊನೆಯದಾಗ್ಲೂ ಹೇಳ್ತೀನಿ, Prashant sambargi ಒಂದು ಹ್ಯಾಟ್ಸ್ ಆಫ್, ಒಂದು ಒಳ್ಳೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಮತ್ತೆ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಈ ಒಂದು ವಿಡಿಯೋ ಕೂಡ ಶೇರ್ ಮಾಡಿ. ನಮಸ್ಕಾರ.